ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು money plant ರಿಲೇಟೆಡ್ ಆಗಿರುವ ಮಂಜುಳಾ ಪೋತೋಸ್ ಗಿಡವನ್ನು ತೋರಿಸ್ತಿದ್ದೇನೆ. ಈ ಗಿಡ ನೋಡಲಿಕ್ಕೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಸುಲಭ ಮೇಂಟೆನೆನ್ಸ್ ಮಾಡುವಂಥ ಗಿಡ ಆಗಿದೆ. ಅಂದರೆ ಇದಕ್ಕೆ ಫರ್ಟಿಲೈಸರ್ನ ಹೆಚ್ಚು ಅಗತ್ಯ ಬೀಳೋದಿಲ್ಲ. ನೀರು ಸಹ ಅಷ್ಟೇ, ಎರಡು ದಿವಸಕ್ಕೊಮ್ಮೆ ಕೊಟ್ಟರೆ ಸಾಕು ನೀರು ಇದಕ್ಕೆ. ಹಾಗೂ ತುಂಬ ಕೇರ್ ತಗೊಳ್ಬೇಕಂತಿಲ್ಲ, ಒಮ್ಮೆ ನಟ್ಟು ಬಿಟ್ಟು ಬಿಟ್ಟು ಅದಕ್ಕೆ ಆ ಎರಡು ದಿವಸಕ್ಕೊಮ್ಮೆ ನೀರು ಹಾಗೆಲ್ಲ ಕೊಡ್ತಾ ಇದ್ದರೆ ಸಾಕು, ಚೆನ್ನಾಗಿ ಬೆಳೀತದೆ. ನೀರು ಕೊಡುವಾಗ ಅದಕ್ಕೆ ಸ್ವಲ್ಪ ಫರ್ಟಿಲೈಸರ್ನ ಬದಲಿಗೆ, ಅಂದರೆ ನಾವು ಮಾರ್ಕೆಟಿಂದ ಫರ್ಟಿಲೈಸರ್ ತರುವುದಕ್ಕಿಂತನೂ ಮನೆಯಲ್ಲಿ ನಾವು ಡೈಲಿ ಬೆಳ್ತಿಗಕ್ಕಿ ಅಥವಾ ಕುಚ್ಚಿಗೆ ಅಕ್ಕಿಯನ್ನು ತೊಳೆದ ನೀರಿರ್ತದಲ್ಲ, ಆ ನೀರನ್ನು ಗಿಡಗಳಿಗೆ ಸ್ವಲ್ಪ ಹಾಕಬೇಕು. ಹೀಗೆ ಹಾಕೋದ್ರಿಂದ ಗಿಡ ಗಿಡ ಚೆನ್ನಾಗಿ ಸುಂದರವಾಗಿ ಬೆಳೀತದೆ ಫ್ರೆಂಡ್ಸ್.